ಇನ್ನ ಕೊಡ್ತಾ ಇದ್ರಿ.
ಅಲ್ಲಿ ಕೊಡೋರು ಅಲ್ಲಿದ್ದಾರೆ ನೋಡಿ, ಅವ್ರು ಕೊಡ್ತಾರೆ, ಆಮೇಲೆ ನಿಮಗೆ ಕೊಡ್ತಾರೆ.
ಒಂದು ನಿಮಿಷ ನಮ್ಗೆ ಜಾಗ ಬಿಡಿ.
ಮೇಡಮ್ನವರೇ, ಹಾಗೆ ಹಂಗೆ ಇಟ್ಕೊಳ್ಳಿ.
ಅನಿಲ್.
ಮುಂದೆ ಇರೋದಪ್ಪ ಸ್ಟ್ರೈಟು ಸ್ಟಾರ್ಟ್ ಮಾಡಿ ಎತ್ಕೊಂಡ್ಬಿಟ್ಟಾರ.
ಅನಿಲ್ ಅಣ್ಣ.
ತಮಾಷೆಗೆ ಮಾತಾಡ್ತಾ ಇಲ್ಲ, ಬೇಜಾನ್ ಅನುಭವ ಆಗಿದೆ.
ಸ್ಟ್ರೈಟ್ ನೀನೇ ಇರೋದು.
ನೀವು ಅಡ್ಡ ಬರ್ಬೇಕು. ಏನು ಹೊಡೆಯೋದು ಯಾರು? ನಿನ್ನ ಹೊಡಿಬೇಕಷ್ಟೇ, ಈಗ ನಿನ್ನ ಹೊಡಿಬೇಕಷ್ಟೇ. ಈಗ ಹಣ ಇಟ್ಕೊಳ್ಳ.
ಗಾಡಿ ಪಟ್ಕೋ ಸಾಲಂತೆ.
ಬಂದ್ಬಿಡಿ, ಅಡ್ಡ ನಮ್ಗೆ ಇನ್ನ ಇನ್ನ ಇದ್ದ ಬಾಯ್. ನಿಮ್ದು ಕೊಡೋಕೆ ತೆಗೆ, ನಾವು ಇದಕ್ಕೆ ಇನ್ನೂ ಸಂಜೆ ಬಾ.
ಇಲ್ಲ, ಈಡ
ರೆಡ್ಡಪ್ಪ, ರೆಡ್ಡಪ್ಪ ಯಾರಪ್ಪ? ರೆಡ್ಡಪ್ಪ.
ನೀವು.